ಪತಿಯನ್ನ ಸ್ತ್ರೀಲೋಲ ಎನ್ನುವುದು ಕ್ರೌರ್ಯ, ದೆಹಲಿ ಹೈಕೋರ್ಟ್ ಹೇಳಿಕೆ. ಆದಾಯರಹಿತ ಆರೋಪಗಳ ಮೂಲಕ ಪತಿಯ ಸಾರ್ವಜನಿಕ ನಿಂದನೆ, ತೇಜೋವಧೆ ಮತ್ತು ಸ್ತ್ರೀಲೋಲ ಎಂದು ಕರೆಯುವ ಮೂಲಕ ಅವರ ವ್ಯಕ್ತಿತ್ವಕ್ಕೆ ಕಳಂಕ ತರುವ ಪತ್ನಿಯ ನಡವಳಿಕೆಯು ಕ್ರೌರ್ಯದ ಪರಮಾವಧಿ ಅಂತ ದೆಹಲಿ ಹೈಕೋರ್ಟ್ ಅಭಿಪ್ರಾಯವನ್ನ ಪಟ್ಟಿದೆ. ಕೌಟುಂಬಿಕ ನ್ಯಾಯಾಲಯವೊಂದು ನೀಡಿದ್ದ ವಿಚ್ಛೇದನವನ್ನ ಪ್ರಶ್ನೆ ಮಾಡಿ ಪತ್ನಿ ಸಲ್ಲಿಸಿದ್ದ ಅರ್ಜಿಯನ್ನ ನ್ಯಾಯಮೂರ್ತಿಗಳಾದಂತಹ ನೀನಾ ಕೃಷ್ಣ ಬನ್ಸಾಲ್ ಮತ್ತು ಸುರೇಶ್ ಕುಮಾರ್ ರೈತ್ ಅವರನ್ನ ಒಳಗೊಂಡ ನ್ಯಾಯಪೀಠ ವಜಾಗೊಳಿಸಿದೆ. ಅರ್ಜಿದಾರ ಮಹಿಳೆಯ ಮನವಿಯನ್ನ ಆಲಿಸಿದ ಬಳಿಕ ನ್ಯಾಯಾಲಯವು ಪತ್ನಿಯು ಪುರುಷತ್ವದ ಬಗ್ಗೆ ಆರೋಪ ಮಾಡುವುದು ಪತಿಯನ್ನ ತೀವ್ರ ಖಿನ್ನತೆ ಮತ್ತು ಮಾನಸಿಕ ಆಘಾತಕ್ಕೆ ದೂಡುತ್ತೆ ಅಂತ ಹೇಳಿದೆ. ಸಂಗಾತಿಯನ್ನ ಸಾರ್ವಜನಿಕವಾಗಿ ನಿಂದಿಸುವಂಥದ್ದು, ಮಾನಹಾನಿಕರ ಹೇಳಿಕೆಯ ಮೂಲಕ ತೇಜೋವಧೆ ಮಾಡುವುದು ಕ್ರೌರ್ಯಕ್ಕೆ ಸಮನಾದ ಕೃತ್ಯ. ಈ ಪ್ರಕರಣದಲ್ಲಿ ಪತಿಯ ದಾಂಪತ್ಯ ನಿಷ್ಠೆಯ ಬಗ್ಗೆ ಪತ್ನಿಗೆ ಅತೀವ ಸಂದೇಹ ಇದೆ. ಇದರಿಂದ ಪತಿಯು ಮಾನಸಿಕ ಕ್ರೌರ್ಯವನ್ನ ಅನುಭವಿಸ್ತಾ ಇದ್ದಾನೆ ಎನ್ನುವುದು ಸ್ಪಷ್ಟ ಅಂತ ತಿಳಿಸಿದೆ. ಪರಸ್ಪರ ನಂಬಿಕೆ, ವಿಶ್ವಾಸ ಮತ್ತು ಗೌರವವೇ ವಿವಾಹದ ತಳಹದಿ. ಪತಿಯಾಗಲಿ ಪತ್ನಿಯಾಗಲಿ ಪರಸ್ಪರ ದೂಷಣೆ ಮಾಡ್ತಾ ಅಗೌರವದಿಂದ ವರ್ತಿಸೋದು ಅಕ್ಷಮ್ಯ ಅಪರಾಧ. ಸಂಗಾತಿಗಳು ಪರಸ್ಪರ ವ್ಯಕ್ತಿತ್ವ ಮತ್ತು ಘನತೆಯ ರಕ್ಷಣೆಗೆ ಗುರಾಣಿಯಾಗಿ ನಿಲ್ಲಬೇಕು ಅಂತ ಕೋರ್ಟ್ ಪಾಠ ಹೇಳಿದೆ. ದಂಪತಿಗಳು ಫೆಬ್ರವರಿ 28, 2000ರಂದು ವಿವಾಹವಾಗಿದ್ರು. 2004ರಲ್ಲಿ ಪುತ್ರನು ಕೂಡ ಜನಿಸಿದ್ದ. ವಿವಾಹವಾದ 6 ವರ್ಷದ ನಂತರ ಅವರ ನಡುವೆ ವೈಮನಸ್ಸು ಶುರುವಾಗಿತ್ತು. ನಪುಂಸಕ ಎಂದು ಆರೋಪಿಸಿದ್ದ ಪತ್ನಿಯ ವಿರುದ್ಧ ವಿಚ್ಛೇದನವನ್ನ ಕೋರಿ ಪತಿ ಕೌಟುಂಬಿಕ ನ್ಯಾಯಾಲಯದ ಮೊರೆ ಹೋಗಿದ್ರು. ಕ್ರೌರ್ಯದ ಆಧಾರದ ಮೇಲೆ ಕೋರ್ಟ್ ವಿಚ್ಛೇದನ ಕೂಡ ನೀಡಿತ್ತು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.